ಅಕ್ಕ.
ಬಾರೆ, ಏನೇ ಬೆಳಿಗ್ಗೆ ಬೆಳಿಗ್ಗೆ ಬಂದ್ಬಿಟ್ಟಿದ್ಯಾ?
ಅಕ್ಕ, ನೀನೇನು ಬೇಜಾರು ಮಾಡ್ಕೊಳ್ಳಿಲ್ಲ ಅಂದರೆ ಮೊನ್ನೆ ರೀಲ್ಸಲ್ಲಿ ಉಟ್ಕೊಂಡಿದ್ದಿಲ್ಲ ಒಂದು ರೇಷ್ಮೆ ಸೀರೆ, ಅದು ಒಂದೇ ಒಂದು ಸರ್ತಿ ಕೊಡ್ತೀಯಾ? ನಾನು ಉಟ್ಕೊಂಡು ವಾಪಸ್ ಕೊಟ್ಬಿಡ್ತೀನಿ.
ಅದ್ರ ಮೇಲೂ ಬಿತ್ತ ಇವಳ ಕಣ್ಣು. ನಿನ್ನ ಹತ್ರನೇ ಅಷ್ಟೊಂದು ಸೀರೆಗಳಿವೆ, ನಿನಗೇನಕ್ಕೆ ನನ್ನ ಸೀರೆ?
ಆ ಸೀರೆ ತುಂಬ ಇಷ್ಟ ಆಗೋಗಿದೆ ಅಕ್ಕ, ಉಟ್ಕೊಂಡ್ರೆ ನಾನೇ ಹೈಲೈಟಾಗಿ ಕಾಣಿಸ್ತೀನಿ. ಪ್ಲೀಸ್ ಒಂದೇ ಒಂದು ಸರ್ತಿ ಕೊಡಿ ಅದನ್ನು.
ಏನು ಮಾಡಲಿ? ಅವಳಿಗೇನು ಕಡಿಮೆ? ಕೊಟ್ಟರೆ ವಾಪಸ್ಸಂತೂ ಬರಲ್ಲ, ಆಗಲ್ಲ ಅಂತ ಹೇಳಿ ಕಳಿಸು. ಪಾಪ, ಅವಳೇನೋ ಆ ಸೀರೆ ಆಸೆ ಪಟ್ಟಿದ್ದಾಳೆ. ಹೆಣ್ಮಕ್ಳು ಅಂದಮೇಲೆ ಸೀರೆ ಆಸೆ ಪಡೋ ಸಹಜ. ಕೊಟ್ಟು ಕಳಿಸು. ಒಂದು ಸಾರಿ ಉಟ್ರೆ ಸೀರೆ ಏನು ಸೌದೋಗುತ್ತಾ? ಬರೀ ನಾಟಕ ಅವಳ್ದು. ಅವಳು ಕೆಟ್ಟ ಕಣ್ಣು ನಿನ್ನ ಸೀರೆ ಮೇಲೆ ಬಿದ್ದಿದೆ. ಇಲ್ಲಿವರೆಗೂ ಏನು ಕೇಳಿದಾಳೆ? ಒಂದೇ ಒಂದು ಸೀರೆ ಕೇಳಿದಾಳೆ. ಪಾಪ, ಕೊಟ್ಟು ಕಳಿಸು. ನಾನು ಹೇಳ್ತಾ ಇದ್ದೀನಿ, ಆ ಸೀರೆ ಮೇಲೆ ಅವಳು ಕಣ್ಣು ಬಿದ್ದಿದೆ. ನೀನು ಅದನ್ನು ಕೊಟ್ರಂತೂ ಅದು ವಾಪಸ್ ನಿನಗೆ ಬರೋದೇ ಇಲ್ಲ. ಹಾಗೆಲ್ಲ ನಾವು ಬೇರೆಯವ್ರನ್ನ ಜಡ್ಜ್ ಮಾಡಬಾರ್ದು. ಇವತ್ತು ನಾನು ಅವಳನ್ನ ಜಡ್ಜ್ ಮಾಡಿದ್ರೆ ನಾಳೆ ಇನ್ನೊಬ್ರು ನಮ್ಮನ್ನು ಜಡ್ಜ್ ಮಾಡ್ತಾರೆ. ನಂಬೇಡ್ವೆ ಅವಳನ್ನ, ಅವಳು ಸರಿ ಇಲ್ಲ. ಫಸ್ಟ್ ಅವಳನ್ನ ಏನಾದರೂ ಮಾಡಿ ಹೊರಗಡೆ ಕಳಿಸು. ಒಂದು ಸಾರಿ ನಂಬಿ ನೋಡು. ನಂಬಿಕೆ ಉಳಿಸ್ಕೊಂಡ್ರೆ ಸರಿ, ಉಳಿಸ್ಕೊಳ್ದೋದ್ರೆ ಮತ್ತಿನ್ನೊಂದು ಸಾರಿ ಕೊಡಬೇಡ. ಇವತ್ತು ಸೀರೆ ಕೇಳಿದಾಳೆ, ನಾಳೆ ಬಂದು ಒಡವೆನೂ ಕೇಳ್ತಾಳೆ. ನಾನು ಬರ್ದ್ಕೊಡ್ತೀನಿ ನೋಡು. ಮನುಷ್ಯನ ನಂಬಬೇಕು, ಯಾವಾಗಲೂ ಅನುಮಾನ ಪಡಬಾರ್ದು. ಹೇಳೋದಂತೂ ಹೇಳ್ತಾ ಇದ್ದೀನಿ, ಇದ್ರ ಮೇಲೆ ನಿನ್ನ ಇಷ್ಟ ನಮ್ಮ. ಅವಳಿಗೆ ನನ್ನ ಸೀರೆ ಮೇಲೆ ಕಣ್ಬಿದ್ದಿದೆ. ಈಗೇನು ಸೀರೆ ಕೊಡ್ಲಾ ಬೇಡವಾ ನೀವೇ ಹೇಳಿ.